ನನಗೆ 90 ವರ್ಷ ವಯಸ್ಸಾದಾಗ ನಾನು ಬದುಕಿದ್ರೆ ನನ್ನ ಸ್ಥಿತಿ ಹೇಗಿರುತ್ತೆ? ಈಗ ನೀವೊಂದ್ಸಲ ಯೋಚನೆ ಮಾಡಿ, ನೀವು 90 ವರ್ಷ 100 ವರ್ಷ ಆದಾಗ ಬದುಕಿದ್ರೆ ಹೇಗಿರುತ್ತೆ ಆ ಒಂದು ಸಿಚುಯೇಷನ್? ಇವಾಗೇನೋ ನನಗೆ ಶಕ್ತಿ ಇದೆ, ಆದರೆ ಕಾಲ ಒಂದೇ ರೀತಿ ಇರೋದಿಲ್ಲ. ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಸೇವೆ ಅವರು ನನ್ನ ಸೇವೆ ಮಾಡ್ತಾ ಇರ್ತಾರೆ. ಈಗ ನಾನು ಬೇರೆಯವರ ಸೇವೆ ಮಾಡ್ತಾ ಇದ್ದೀನಿ, ಆವಾಗ ಅವರು ಬೇರೆಯವರು ನಮ್ಮ ಸೇವೆ ಮಾಡ್ತಾ ಇರ್ತಾರೆ ಆ್ಯಂಡ್ ಮಾಡಬೇಕಾಗತ್ತೆ. ಇದು ಬದುಕಿನ ಅತ್ಯಂತ ಸರಳ ನಿಯಮ. ನಮಸ್ತೆ. ಮಹಾಬಲ ಸೀತಾಳಭಾವಿಯವರು ಬರೆದಿರುವಂತಹ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಓದೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗಿಷ್ಟ ಆದರೆ. Okay, thank you. ಮುಂದೆ ಬರಲಿರುವ ನಿಮ್ಮ ವೃದ್ಧಾಪ್ಯದ ದಿನಗಳನ್ನು ಆಗಾಗ ಕಲ್ಪನೆ ಮಾಡಿಕೊಳ್ಳಿ. ಮುಂದೆ ಬರ್ತಾ ಇದೆಯಲ್ಲ, ನಮಗೆ ವಯಸ್ಸಾಗ್ತಾ ಇದೆಯಲ್ಲ, ನಮ್ಮ ವಯಸ್ಸಾದಂಥ ಕಾಲವನ್ನು ನಾವು ಅವಾಗವಾಗ ನೆನಪು ಮಾಡ್ಕೋಬೇಕಂತೆ. ಯಾಕೆ? ಸಕಾಲಾಗಿದೆ ಇದು. ಓಕೆ, <laughs> ಸೊ ನೀವು ಇವಾಗ ಯೋಚನೆ ಮಾಡಬೇಕು ಈಗ ಪ್ರಾಕ್ಟಿಕಲ್ ಆಗಿ. ನಮ್ಮೆಲ್ಲರಲ್ಲೂ ಇರುವ ಅಹಂಕಾರದಿಂದ ಬಿಡುಗಡೆ ಹೊಂದಲು ಈ ತಂತ್ರ ಬಹಳ ಸಹಾಯ ಮಾಡುತ್ತೆ. ನನ್ನ ಬಗ್ಗೆ ನನಗೆ ಅಹಂಕಾರ ಮೂಡಿದಾಗಲೆಲ್ಲ ನಾನು ಮಾಡುವುದು ಇದನ್ನೇ ಅಂತ ಆಥರ್ ಹೇಳ್ತಿದ್ದಾರೆ. ಏನು ಅಂದರೆ, ನನಗೆ 90 ವರ್ಷ ವಯಸ್ಸಾದಾಗ ನಾನು ಬದುಕಿದ್ರೆ ನನ್ನ ಸ್ಥಿತಿ ಹೇಗಿರುತ್ತೆ? ಈಗ ನೀವೊಂದ್ಸಲ ಯೋಚನೆ ಮಾಡಿ, ನೀವು 90 ವರ್ಷ 100 ವರ್ಷ ಆದಾಗ ಬದುಕಿದ್ರೆ ಹೇಗಿರುತ್ತೆ ಆ ಒಂದು ಸಿಚುಯೇಷನ್ ಅಂತ ಒಂದ್ಸಲ ಕಣ್ಮುಚ್ಕೊಂಡು ನಿಮ್ಮ ಕೂದಲು, ನೀವು ನಿಮ್ಮ ಹೆಲ್ತು, ನೀವು ಹೇಗಿರ್ತೀರಾ ಅಂತ ಒಂದ್ಸಲ ಇಮ್ಯಾಜಿನ್ ಮಾಡಿ. ಓಕೆ, ಆಗ ನನಗೆ ಎದ್ದು ಓಡಾಡೋಕ್ಕಾಗ್ತಾ ಇರಲ್ಲ, ಪ್ರತಿಯೊಂದು ಕೆಲಸಕ್ಕೂ ಬೇರೆಯವರ ಸಹಾಯ ಬೇಕಾಗಿರುತ್ತೆ, ನನ್ನ ಯಾವುದೇ ಕೆಲಸವನ್ನು ನಾನೇ ಮಾಡ್ಕೊಳ್ಳೋಕ್ಕಾಗ್ತಾ ಇರಲ್ಲ, ನನ್ನನ್ನು ನೋಡ್ಕೊಳ್ಳೋರು ಬೇರೆಯವ್ರು ಬೇಕಿರುತ್ತೆ. ಲೈಕ್ ನನ್ನ ನೋಡ್ಕೊಳ್ಳೋರ್ಗೂ ಕೂಡ ಪಾಪ ಬೇಜಾರಾಗುತ್ತೆ, ಅವ್ರಿಗೂ ಕೂಡ ಅದನ್ನು ಏನು ಕಷ್ಟ ಆಗುತ್ತೆ, ನನ್ನಿಂದ ಇನ್ನೇನು ಪ್ರಯೋಜನ ಇಲ್ಲ ಅಂತ ಗೊತ್ತಿದ್ದರೂ ನನಗೆ ಊಟ ಹಾಕ್ತಾ ಇರ್ತಾರೆ, ನನಗೆ ಹುಷಾರಿಲ್ಲದೆ ಇದ್ದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಟ್ಟಿನಲ್ಲಿ ನಾನು ಅವರಿಗೆ ಸಂಪೂರ್ಣ ಹೊರೆಯಾಗಿ ಬದುಕ್ತಾ ಇರ್ತೇನೆ. ಆದರೂ ಅವರು ನನ್ನನ್ನು ಪ್ರೀತಿಸ್ತಾರೆ. ಒಂದು ವೇಳೆ ಅವರು ಚೆನ್ನಾಗಿ ನೋಡ್ಕೊಳ್ದೇ ಇದ್ದರೆ ನನ್ನ ಗತಿ ಏನು ಅಂತ ಒಂದ್ಸಲ ಯೋಚನೆ ಮಾಡಿ. ನಾವು ಇದನ್ನು ಯೋಚನೆ ಮಾಡೇ ಇರಲ್ಲ ಅಲ್ವಾ? ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇರೋದು. ಅಂದರೆ ನಮಗೆ ವಯಸ್ಸೇ ಆಗಲ್ಲ ಅಂದ್ಕೊಂಬಿಟ್ಟಿರ್ತೀವಿ. ಈಗ ಅತ್ತೆನ ಮಾವನ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂದರೆ ಸೊಸೆದಿರು ಯೋಚನೆ ಮಾಡಿ, ನಿಮಗೂ ಅದೇ ವಯಸ್ಸು ಬರುತ್ತೆ.
ಹೀಗೆ ಇರಲ್ಲ ಸಮಯ, ಏನೋ ಅನ್ಸರ್ಟನಿಟಿ ಆಗಬಹುದು ನನ್ನ ಜೀವನದಲ್ಲೂ. ಆಗ ನನ್ನ ಗತಿ ಏನು? ತಂದೆ ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಥಿಂಕ್ ಮಾಡಿ. ಓಕೆ, ಅಥವಾ ಮಕ್ಕಳ ಜೊತೆ ನೀವು ತುಂಬ ಡಾಮಿನೇಟ್ ಮಾಡ್ತಾ ಇದ್ದೀರಾ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ತಂದೆದಿರು ಮಕ್ಕಳ ಮೇಲೆ ತುಂಬ ಡಾಮಿನೇಟ್ ಮಾಡ್ತಾ ಇದ್ದೀರಾ, ತಾಯಿ ಮಕ್ಕಳಿಗೆ ತುಂಬ ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಇನ್ನು 90 ವರ್ಷ ಆದಮೇಲೆ ಯೋಚನೆ ಮಾಡಿ, ಒಂದು ನೀವು ಬದುಕಿದ್ರೆ, ಬದುಕಿಲ್ಲ ಅಂದರೆ ಹೇಗಿರುತ್ತೆ ನಿಮ್ಮ ಸಿಚುಯೇಷನ್ನು, ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾಗ ಹೇಗಿರ್ಬೋದು ಅಂತ ಯೋಚನೆ ಮಾಡಿ. ಅಹಂಕಾರ ಕಡಿಮೆ ಆಗೋದಕ್ಕೆ ನಿಜವಾಗ್ಲೂ ಇದೊಂದು ಬೆಸ್ಟ್ ವೇ ಅಂತ ಹೇಳ್ಬೋದು. ಅದನ್ನು ನೆನಪು ಮಾಡ್ಕೊಂಡಾಗೆಲ್ಲ ಈಗ ನಾನು ಎಲ್ಲವೂ ನನ್ನಿಂದನೇ ನಡೀತಾ ಇದೆ ಅನ್ನೋ ಅಹಂಕಾರ ತಪ್ಪು ತಿಳ್ಕೊಂಡಿದ್ದೀನಲ್ಲ, ಅದು ಆ ಅಹಂಕಾರ ತಪ್ಪು ಅನ್ನೋದು ನನಗೆ ಅರಿವಾಗುತ್ತೆ. ಈಗ ಎಲ್ಲರೂ ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾನು ಎಷ್ಟು ಅವ್ರನ್ನೆಲ್ಲ ನಾನೇ ಸಾಕ್ತಾ ಇರೋದು ಅಂತ ಹೇಳಿ ನೀವು ಕೀಳಿರಿಮೆಯಿಂದ ಅವ್ರನ್ನ ನೋಡ್ತಾ ಇದ್ದರೆ ಇದನ್ನು ಒಂದ್ಸಲ ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ನಿಮಗೆ ಏಜ್ ಆದಾಗ ನಿಮ್ಮನ್ನು ಹೇಗೆ ಅವ್ರು ನೋಡ್ಕೊತಾ ಇರ್ತಾರೆ ಅಂತ. ಓಕೆ, ಇವಾಗೇನೋ ನನಗೆ ಶಕ್ತಿ ಇದೆ, ಆದರೆ ಕಾಲ ಒಂದೇ ರೀತಿ ಇರೋದಿಲ್ಲ. ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಸೇವೆ ಅವರು ನನ್ನ ಸೇವೆ ಮಾಡ್ತಾ ಇರ್ತಾರೆ. ಈಗ ನಾನು ಬೇರೆಯವರ ಸೇವೆ ಮಾಡ್ತಾ ಇದ್ದೀನಿ, ಆವಾಗ ಅವರು ಬೇರೆಯವರು ನಮ್ಮ ಸೇವೆ ಮಾಡ್ತಾ ಇರ್ತಾರೆ ಆ್ಯಂಡ್ ಮಾಡಬೇಕಾಗತ್ತೆ. ಇದು ಬದುಕಿನ ಅತ್ಯಂತ ಸರಳ ನಿಯಮ. ಇದನ್ನು ಮರೆತು ನಮ್ಮ ಕೈ ನಡಿಬೇಕಾದ್ರೆ, ನಮ್ಮ ಕೈ ಚೆನ್ನಾಗಿ ಓಡಾಡಬೇಕಾದ್ರೆ ಅಹಂಕಾರ ಪಟ್ಕೊಂಡು ಮುಂದೆ ನಮ್ಮ ಕೈ ನಡಿದೇ ಇರಬೇಕಾದ್ರೆ ವ್ಯಥೆ ಪಡಬೇಕಾಗತ್ತೆ. 4 ಕಾಸು ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ, ನಮ್ಮಿಂದನೇ ಮನೆ ನಡೀತಾ ಇದೆ ಅಂತ ಆ ಒಂದು ಅಹಂಕಾರದಲ್ಲಿ ಬದುಕೋ ಬದಲು ನಾವು ಬಾಲ್ಯದಲ್ಲೂ ನಮ್ಮ ಕೈನ ಬೇರೆಯವರೇ ಇಟ್ಕೊಂಡಿದ್ರು, ನಮಗೆ ವಯಸ್ಸಾದಾಗಲೂ ನಮ್ಮ ಕೈನ ಬೇರೆಯವರೇ ಇಟ್ಕೋತಾರೆ ಅನ್ನೋದು ನೆನಪಿದ್ರೆ ಈಗ ಬದುಕ್ತಾ ಇರುವಂಥ ವಯಸ್ಸಲ್ಲಿ ಅಹಂಕಾರ ಬಿಟ್ಟು ನಾವು ಬದುಕಬಹುದು. ಹೌದೋ ಇಲ್ವೋ ಯೋಚನೆ ಮಾಡಿ. ಇದು ಬರೀ ವಯಸ್ಸಾಯಿತು ಅಂತ ಅಲ್ಲ, ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ನನಗೆ ಬರ್ತಾ ಇದೆ. ಅದೇನೆಂದರೆ, ಎಷ್ಟೋ ಸಲ ಗಂಡ ತುಂಬ ಡಾಮಿನೇಟ್ ಮಾಡಿಬಿಟ್ಟಿರ್ತಾರೆ ಹೆಂಡತಿಗೆ ಅಥವಾ ಮಕ್ಕಳಿಗೆ. ನಾನು ಹೇಳ್ದಂಗೆ ಕೇಳಬೇಕು, ನಾನು ಹೇಳ್ದಂಗೆ ಇರಬೇಕು, ನಾನು ಹೇಳಿದ ಹುಡ್ಗನೇ ಮದುವೆ ಆಗಬೇಕು ಅಂತೆಲ್ಲ ತುಂಬಾ ಟಾರ್ಚರ್ ಕೊಟ್ಟಿರ್ತಾರೆ. ಅಥವಾ ತಾಯಿನೇ ಅಂತ ಅಂದ್ಕೊಳ್ಳಿ. ಓಕೆ, ಏನೋ ಅನ್ಸರ್ಟನಿಟಿಯಿಂದ ಏನೋ ಆಗಿ ಅವ್ರಿಗೆ ಬೆಡ್ ರಿಡನ್ ಆದರು ಅಂತ ಅಂದ್ಕೊಳ್ಳಿ. ಜಸ್ಟ್ ಥಿಂಕ್ ಮಾಡಿ ಹೇಗಿರುತ್ತೆ ನಿಮ್ಮ ಪರಿಸ್ಥಿತಿ. ಓಕೆ, ಆ್ಯಂಡ್ ರಾಬಿನ್ ಶರ್ಮಾ ಅವರ ಬುಕ್ಕಲ್ಲಿ ಇದ್ರದ್ದು ಒಂದು ಸ್ಟೋರಿ ಇದೆ, ಯಾರಾದರೂ ಆ ಎಪಿಸೋಡ್ನ ಕರೆಕ್ಟಾಗಿ ನೋಡಿದರೆ ನೆನಪಿರುತ್ತೆ. ಒಬ್ಬ ವ್ಯಕ್ತಿ ತುಂಬಾ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್, ತುಂಬ ಬ್ಯುಸಿ ಇದ್ರಂತೆ. ಅವರ ಮಗು, ಚಿಕ್ಕ ಮಗು ಇದ್ದಾಗ ನನಗೆ ಕೂಸುಮೊಟ್ಟೆ ಅಂತೀವಿ ಅಲ್ಲ, ಬೆನ್ನ ಮೇಲೆ ಕೂರಿಸ್ಕೊಂಡು ಹೋಗಿ ಅಂತ, ಆ ಥರ ಕರ್ಕೊಂಡು ಹೋಗು ಅಂತ ಹೇಳ್ದಾಗೆಲ್ಲ ಅಪ್ಪ ಬ್ಯುಸಿ ಇದ್ದೀನಿ ಇನ್ನೊಂದು ದಿನ ಮಾಡ್ತೀನಿ, ಬ್ಯುಸಿ ಇದ್ದೀನಿ ಇನ್ನೊಂದು ದಿನ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ರಂತೆ. ಕೊನೆಗೂ ಆ ಮಗು ದೊಡ್ಡ ಬೆಳೆದು ದೊಡ್ಡವರಾಗಿ ಆ ಮಗು ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಆದಾಗ ಇವರಪ್ಪ ಮನೇಲಿದ್ರಂತೆ, ಆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಮನೇಲಿದ್ರಂತೆ, ಏಜ್ ಆಗಿತ್ತಂತೆ, ಯಾರಾದರೂ ಮಾತಾಡೋಕ್ಕೆ ಬೇಕು ಅನ್ನಿಸ್ತಿತ್ತಂತೆ. ಮಗನ್ನ ಕರೆದ್ಬಿಟ್ಟು ನಂಗೆ ಸ್ವಲ್ಪ ಸಮಯ ಕೊಡು, ನನ್ನನ್ನೆಲ್ಲಾದರೂ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ಮಗ ಹೇಳ್ತಾ ಇದ್ನಂತೆ, ನನಗೆ ಟೈಮ್ ಇಲ್ಲ, ನಾನು ಬ್ಯುಸಿ ಇದ್ದೀನಿ, ನಂಗೆ ತುಂಬ ಕೆಲಸ ಇದೆ ಅಂತ. ಅಂದರೆ ಆ ಮಗುವಿನ ತಲೆಗೆ ಟೈಮ್ ಇಲ್ಲ, ನನಗೆ ಸಂಬಂಧಕ್ಕಿಂತ ನನಗಿವಾಗ ಎಮರ್ಜೆನ್ಸಿ ದುಡಿಯೋದೇ ಇಂಪಾರ್ಟೆಂಟ್ ಅನ್ನೋದನ್ನು ಹಾಕಿದವ್ರು ಯಾರು? ಅದೇ ತಂದೆ ತಾನೆ. ಚಿಕ್ಕದ್ರಲ್ಲಿ ಮಗಂಗೆ ನಾವು ಸಮಯ ಕೊಟ್ಟಿಲ್ಲ, ನಮಗೆ ಏಜ್ ಆದಾಗ ನಮ್ಮ ಮಕ್ಕಳು ನಮಗೆ ಸಮಯ ಕೊಡಲ್ಲ. ಅವಾಗ ನಾವೇನು ಮಾಡ್ತೀವಿ, ಎಷ್ಟು ಚೆನ್ನಾಗಿ ಸಾಕಿದ್ವಿ, ನಮ್ಮನ್ನು ಹಿಂಗೆ ಮಾಡಿಬಿಟ್ರು ಅಂತ. ಅವರು ಇವಾಗ ನಮ್ಮನ್ನು ಸಾಕ್ತಾ ಇದ್ದಾರೆ, ಆದರೆ ಸಮಯ ಕೊಡ್ತಾ ಇಲ್ಲ, ಕ್ವಾಲಿಟಿ ಟೈಮ್ ಕೊಡ್ತಾ ಇಲ್ಲ. ಅಂದರೆ ನಮ್ಮ ಮುಂದಿನ ಜೀವನ ಹೇಗಿರಬೇಕು ಅಂತ ನಾವು ಬಯಸ್ತೀವೋ ಆ ರೀತಿ ಇವತ್ತು ನಾವು ಬೇರೆಯವ್ರ ಜೊತೆ ನಡ್ಕೋಬೇಕು. ಆಗ ನಮ್ಮ ಜೀವನ ಹಾಗಿರುತ್ತೆ, ಇಲ್ಲಾಂದರೆ ಯಾರೂ ನಮ್ಮ ಜೊತೇಲಿರಲ್ಲ. ನಮ್ಮ ಅಹಂಕಾರ ಅವಾಗವಾಗ ಬಂದಾಗ ಕಣ್ಮುಚ್ಕೊಂಡಿದ್ದು ನಿನ್ನ ಮುಂದೆ ಯೋಚನೆ ಮಾಡೋಣ, ನಮ್ಮ ವಯಸ್ಸಾದಾಗ ನಾವು ಹೇಗಿರ್ತೀವಿ ಅಂತ. Thank you.